ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
Four digit PIN behind big secret ಏನಂತ ನನಗೂ ಈಗಲೇ ಗೊತ್ತಾಯ್ತು. ನಮ್ಮ ಜನ ಎಷ್ಟೇ ಓದಿದ್ರೂ ದಡ್ಡರೆ. ಅಕೌಂಟಲ್ಲಿ ಕೋಟಿ ಕೋಟಿ ಇಟ್ಟಿದ್ರು ಕೂಡ ಅವನು ದಡ್ಡಾನೆ. ಎ ಟಿ ಎಂಗೆ ಹೋಗ್ತೀವಿ, ಬೇಕಾದಷ್ಟು ದುಡ್ಡನ್ನ ಕೂಡ ಡ್ರಾ ಮಾಡ್ಕೊಂಡು ಬರ್ತೀವಿ. ಡ್ರಾ ಮಾಡ್ಬೇಕಿದ್ರೆ ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಹೈಡ್ ಮಾಡ್ಕೊಂಡು ಆ ನಾಲ್ಕು ಅಂಕಿಯ pin ಹೊಡೆದು ಸುಮ್ಮನೆ ದುಡ್ಡನ್ನ ತಗೊಂಡ್ ಬರ್ತೀವಿ. ಆದ್ರೆ ನಾವ್ ಯಾವತ್ತಾದ್ರೂ ನಿಂತ್ಕೊಂಡು ಒಮ್ಮೆ ಯೋಚನೆ ಮಾಡಿದ್ವಾ, ಯಾಕೆ ನಮ್ಮ pin ನಾಲ್ಕು ಅಂಕಿ ಇದೆ ಅಂತ? ಇವಾಗ ನೀವು ಯೋಚನೆ ಮಾಡೋಕೆ ಹೋಗ್ಬೇಡಿ, ಯಾಕೆ ಇರುತ್ತೆ ಅಂತ ನಾನೇ ಹೇಳ್ತಾ ಹೋಗ್ತೀನಿ ನೋಡಿ. ಬ್ಯಾಂಕ್ ಖಾತೆ ಹೊಂದಿರುವ ಬಹುತೇಕ ಎಲ್ಲರೂ ಡೆಬಿಟ್ ಕಾರ್ಡ್ ಹೊಂದಿರ್ತಾರೆ. ಹಿಂದೆ ಖಾತೆ ಪಡೆದ ನಂತರ ಬ್ಯಾಂಕ್ಗಳು ನಮಗೆ ಡೆಬಿಟ್ ಕಾರ್ಡ್ ಬೇಕಾ ಅಥವಾ ಬೇಡವೇ, ನಮಗೆ ಬೇಕಾದರೆ ಬ್ಯಾಂಕ್ಗಳು ಅದನ್ನ ನೀಡ್ತಿದ್ವು. ಆದ್ರೆ ಈಗ ಬ್ಯಾಂಕ್ಗಳು ಖಾತೆಯೊಂದಿಗೆ ಸ್ವಯಂ ಚಾಲಿತವಾಗಿ ATM ಕಾರ್ಡ್ಗಳು, ಪಾಸ್ಬುಕ್ಗಳು ಮತ್ತು ಚೆಕ್ಗಳನ್ನ ನೀಡುತ್ತಿವೆ. ನೀವು ಆಯ್ಕೆ ಮಾಡದಿದ್ದರೂ ಅವರು ಇವುಗಳನ್ನ ನೇರವಾಗಿ ನಿಮ್ಮ ಮನೆಗೆ ಅಂಚೆ ಮೂಲಕ ಕಳುಹಿಸುತ್ತಾರೆ. ಈಗ ಎಲ್ಲರೂ ATM ಕಾರ್ಡ್ಗಳನ್ನ ಬಳಸುತ್ತಿದ್ದಾರೆ. ಈಗ ಎಲ್ಲರೂ ATM ಕಾರ್ಡ್ಗಳನ್ನ ಬಳಸುತ್ತಿದ್ದಾರೆ. ಕೆಲವು ಅನಕ್ಷರಸ್ಥ ಜನರಿಗೆ ತಿಳಿದಿಲ್ಲದಿದ್ದರೂ ಅವರು ಅವುಗಳನ್ನ ವಿಶ್ವಾಸಾರ್ಹ ಜನರ ಸಹಾಯದಿಂದ ಬಳಸುತ್ತಾರೆ. ATM ಕಾರ್ಡ್ಗಳು ಬ್ಯಾಂಕ್ಗಳಿಗೆ ಹೋಗಿ ಸರತಿ ಸಾಲಿನಲ್ಲಿ ನಿಲ್ಲದೆ ನಗದು ಅಥವಾ ಕ್ರೆಡಿಟ್ ಹಿಂಪಡೆಯುವುದನ್ನ ಸುಲಭಗೊಳಿಸಿವೆ. ನೀವು ATM ಕಾರ್ಡ್ ಬಳಸುವಾಗ ನಾಲ್ಕು ಅಂಕಿಯ ರಹಸ್ಯ pin ಅನ್ನ ನಮೂದಿಸಬೇಕಾಗುತ್ತದೆ. ಕೇವಲ ನಾಲ್ಕು ಅಂಕಿಯ pin ಯಾಕೆ ಅಂತ ನೀವು ಎಂದಾದರೂ ಯೋಚನೆಯನ್ನ ಮಾಡಿದ್ರ? ಖಂಡಿತವಾಗ್ಲೂ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಾಲ್ಕು ಅಂಕಿಯ pin ಕೋಡ್ ಹಿಂದಿನ ರಹಸ್ಯ ಮೇಘಾಲಯದ ಶಿಲ್ಲಾಂಗ್ನಲ್ಲಿ ಜನಿಸಿದ ಜಾನ್ ಶೆಫರ್ಡ್ ಬ್ಯಾರನ್ ಎಂಬ ವ್ಯಕ್ತಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ATM ಕಾರ್ಡ್ ಅನ್ನ ಕಂಡು ಹಿಡಿದ್ರು. ಅವರು ಮೊದಲು ಅದನ್ನ ಕಂಡು ಹಿಡಿದಾಗ ಆರು ಅಂಕಿಯ pin ಅನ್ನ ಬಳಸಿದ್ರು. ನಂತರ ಅವರು ATM ಕಾರ್ಡ್ ಅನ್ನ ತಮ್ಮ ಹೆಂಡತಿಗೆ ಬಳಸಲು ನೀಡಿದರು. ಆದ್ರೆ ಅವರ ಪತ್ನಿಗೆ ಆರು ಅಂಕಿಯ pin ಸಂಖ್ಯೆ ನೆನಪಿರ್ಲಿಲ್ಲ. ಅವರು ಕೇವಲ ನಾಲ್ಕು ಸಂಖ್ಯೆಗಳನ್ನ ಮಾತ್ರ ನೆನಪಿಸಿಕೊಂಡ್ರು. ಆದ್ದರಿಂದ ಅವರು ಸುಲಭವಾಗಿ ನೆನಪಿಟ್ಟುಕೊಳ್ಳಲು ನಾಲ್ಕು ಅಂಕೆಗಳನ್ನ ಮಾತ್ರ ಬಳಸಲು ನಿರ್ಧಾರವನ್ನ ಮಾಡಿದ್ರು. ಅಂದಿನಿಂದ ಬ್ಯಾಂಕ್ಗಳು ATM ಕಾರ್ಡ್ pin ಅನ್ನ ನಾಲ್ಕು ಅಂಕೆಗಳಾಗಿ ನಿಗದಿಪಡಿಸಿವೆ. ಕೆಲವು ಬ್ಯಾಂಕ್ಗಳು ಆರು ಅಂಕೆಗಳನ್ನ ಬಳಸುತ್ತವೆ. ಕೆಲವು ದೇಶಗಳು ATM pin ಆಗಿ ಆರು ಅಂಕೆಗಳ ಸಂಖ್ಯೆಗಳನ್ನು ಸಹ ಬಳಸುತ್ತವೆ. ಭಾರತದಲ್ಲಿಯೂ ಸಹ ಕೆಲವು ಬ್ಯಾಂಕ್ಗಳು ಆರು ಅಂಕೆಗಳ pin ಸಂಖ್ಯೆಗಳೊಂದಿಗೆ ATM ಕಾರ್ಡ್ಗಳನ್ನ ನೀಡುತ್ತಿವೆ. ನಾಲ್ಕು ಅಂಕೆಗಳಿಗೆ ಹೋಲಿಕೆ ಮಾಡಿದ್ರೆ ಆರು ಅಂಕೆಗಳ ATM pin ಸುರಕ್ಷಿತವಾಗಿದೆ. ಯಾರೂ ಅದನ್ನು ಸುಲಭವಾಗಿ ನೆನಪಿಟ್ಟುಕೊಳ್ಳಲು ಸಾಧ್ಯವಿಲ್ಲ.
ಆದ್ರೆ ನಾಲ್ಕು ಅಂಕಿಗಳ pin ಬಳಸಲು ಸುಲಭ. ಇದಲ್ಲದೆ ಸಂಖ್ಯೆಗಳನ್ನು ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳಬಹುದು. ಹಾಗಾಗಿ ಆ ಒಂದು ಬಂದಂತ ಐಡಿಯಾ ಇವತ್ತಿಗೂ ಕೂಡ ಚಾಲ್ತಿಯಲ್ಲಿದೆ. ಇನ್ನು ವೀಕ್ಷಕರೇ, ಈ ಒಂದು ವಿಚಾರ ನಿಮಗೆ ಗೊತ್ತಿತ್ತಾ ಅಥವಾ ಈಗ ತಿಳ್ಕೊಂಡ್ರ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.